ಬಿಟ್ಕೊಟ್ಟಂಗಾಗುತ್ತೆ.
ಓಕೆ, ಈಗ ನಮ್ಮ ಸಿನಿಮಾದ ಕಲಾವಿದರಿಗೆ ಒಂದು ಪ್ರಶ್ನೆ ಕೇಳ್ಬೇಕಂತ ಅನ್ಕೊಂಡಿದ್ದೀನಿ, ನೀವು ನಿಜ ಹೇಳಬೇಕು, ನಿಜ ಹೇಳ್ಬೇಕು ನಮಗೆ.
ಯಾರಿಗೆ? ಹಾ, ಎಸ್.
ಓಕೆ, ನಿಮ್ಮ ರಿಯಲ್ ಲೈಫ್ನಲ್ಲಿ ಒಂದು ಪ್ರೇಮ ಕಥೆ ಇದ್ದೇ ಇರುತ್ತೆ, ಅದು ಸರಳನ ವಿರಳನ? ಜಾಸ್ತಿ ಇರುತ್ತೆ.
ಸುಮ್ಮನಿರಿ ಸರ್. ಸರಳ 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 ಸರಳ, ಒಂದು ಸರಳ ಪ್ರೇಮ ಕತೆ ಸರ್.
ಸಿಂಪಲ್ ಆಗಿ ಹೇಳ್ದೆ. ಹಾ,
ಸುಮ್ಮನಿರಿ ಸರ್ ನೀವು.
ಅಂದ್ರೆ ಹುಡುಗಿ ಹೆಸರು ಸರಳನಾ?
ಇಲ್ಲ ಇಲ್ಲ, ಅವೆಲ್ಲ ಏನು ಇಲ್ಲ, ಬೇಡ ಬಿಟ್ಬಿಡಿ ಯಾಕೆ ಅದು?
ಎನಿವೇ, ವೆರಿ ಹ್ಯಾಪಿ ನೀವು ನಮ್ಮ ಸಿನಿಮಾದ ಭಾಗಿಯಾಗಿ bigboss ಕೂಡ ಗೆದ್ದಿದ್ದೀರಾ. ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ಮ ಜೊತೆಗೆ ಹಾಗೆ ಗೆಲ್ಲಬೇಕು ಅಂತ ನಮ್ಮ ಸಿನಿಮಾ ತಂಡದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ಆ, ನಿರ್ಮಾಪಕರ. ಓಕೆ, ಈಗ ನಮ್ಮ ಸಿನಿಮಾದ ಕಲಾವಿದರಿಗೆ ಒಂದು ಪ್ರಶ್ನೆ ಕೇಳ್ಬೇಕಂತ ಅನ್ಕೊಂಡಿದ್ದೀನಿ, ನೀವು ನಿಜ ಹೇಳಬೇಕು, ನಿಜ ಹೇಳ್ಬೇಕು ನಮಗೆ.
ಬಿಟ್ಕೊಟ್ಟಂಗಾಗುತ್ತೆ. ಯಾರಿಗೆ? ಹಾ, ಎಸ್.
ಓಕೆ, ನಿಮ್ಮ ರಿಯಲ್ ಲೈಫ್ನಲ್ಲಿ ಒಂದು ಪ್ರೇಮ ಕಥೆ ಇದ್ದೇ ಇರುತ್ತೆ, ಅದು ಸರಳನ ವಿರಳನ? ಜಾಸ್ತಿ ಇರುತ್ತೆ.
ಸುಮ್ಮನಿರಿ ಸರ್. ಸರಳ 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 ಸರಳ, ಒಂದು ಸರಳ ಪ್ರೇಮ ಕತೆ ಸರ್.
ಸಿಂಪಲ್ ಆಗಿ ಹೇಳ್ದೆ. ಹಾ,
ಸುಮ್ಮನಿರಿ ಸರ್ ನೀವು.
ಅಂದ್ರೆ ಹುಡುಗಿ ಹೆಸರು ಸರಳನಾ?
ಇಲ್ಲ ಇಲ್ಲ, ಅವೆಲ್ಲ ಏನು ಇಲ್ಲ, ಬೇಡ ಬಿಟ್ಬಿಡಿ ಯಾಕೆ ಅದು?
ಎನಿವೇ, ವೆರಿ ಹ್ಯಾಪಿ ನೀವು ನಮ್ಮ ಸಿನಿಮಾದ ಭಾಗಿಯಾಗಿ bigboss ಕೂಡ ಗೆದ್ದಿದ್ದೀರಾ. ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ಮ ಜೊತೆಗೆ ಹಾಗೆ ಗೆಲ್ಲಬೇಕು ಅಂತ ನಮ್ಮ ಸಿನಿಮಾ ತಂಡದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ಆ, ನಿರ್ಮಾಪಕರ.